ಹೌದಾ?
ಹೇಳ್ರಿ.
ಹೊಸ ವರ್ಷ ಮಕರ ಸಂಕ್ರಮದ
ಹ್ಞೂ ರೀ.
13, 14.
ಹ್ಞೂ ರೀ.
ವಾಹನ ಆಮ್ಯಾಗ ಪ್ರಯಾಣ ಮಾಡುವವರು ಭಾಳ ಎಚ್ಚರಿಕೆ, ಭಾಳ ಹುಷಾರ್ಬೇಕು.
ಹ್ಞೂ ರೀ. ಆಯ್ತು ರೀ, ತಿಳ್ಕೊಡ್ರಿ ಎಲ್ಲರೂ.
ಮಕರ ಸಂಕ್ರಮಣ ಉಗ್ರ.
ಹೌದಾ?
ಉಗ್ರ ಭಾಳ ಐತಿ, ಎಚ್ಚರ ಭಾಳ ಐತಿ.
ಹ್ಞೂ ರೀ.
2 ಗಾಲಿ, 3 ಗಾಲಿ, 4 ಗಾಲಿ ಇವತ್ತಿಂದ ಹಿಡ್ಕೊಂಡ್ರು ಅಡ್ಡಿಲ್ಲ.
ಹ್ಞೂ ರೀ.
ನೋಡು, ಆಮೇಲೆ
ಹೋಗ್ಬಾರ್ದು ಅದಕ್ಕಂತ ನಿಮ್ಮ
ಅದಕ್ಕಂತ ಬಂದೇವ್ರಿ ಅಜ್ಜಾರ.
ಭಾಳ ಹುಷಾರಿ ಬೇಕು,
ತಂದೆ ತಾಯಿ
ಭಾಳ ಶಾಂತಿ ಬೇಕು, ಭಾಳ ನಿಧಾನ ಬೇಕು.
ಯಜಮಾನ್ರ.
ಮುಖ್ಯ ನೋಡ್ರಿ.
ಹ್ಞೂ ರೀ, ಅದಕ್ಕೆ ನೀವು ದಾರಿ ತೋರ್ಸೋದ್ರಿ ನಮಗೆ.
ಹ್ಞೂ ರೀ. ನೀವ ದಾರಿ ತೋರ್ಸ್ಬೇಕ್ರಿ ಅಜ್ಜಾರ.
ತೋರಿಸ್ತಾರ.
ಅವ ಹಿಂದೂ ಕಾಣೋದಿಲ್ಲ, ಮುಂದೂ ಕಾಣೋದಿಲ್ಲ, ಏನ್ ಹೇಳ್ತಪ್ಪ ಇದು ಹೆಬ್ಬಳ್ಳಿ ದೇವ್ರ ಅಂತೇಳಿ. ಆಮೇಲೆ ನೆಳಬಾರ್ರಿ,
ಒಟ್ಟು ದಾರಿ ತೊಗೊಂಬರ್ರಿ ಅಜ್ಜಾರ, ಬುದ್ಧಿ ಹಾಕ್ಬೇಕು ನೋಡ್ರಿ.
ಅಲ್ಲಿ ಏನು ಮಾಡುವಂತದ್ದು ಒಂದು ತಪ್ಪು ಕುಡಾರ್ತನ ಮಾಡ್ಯಾನ ಅಲ್ಲಿ ಲಪಡ ಸಾಲಿ ಒಳಗ.
ಹ್ಞೂ ರೀ ಅಜ್ಜಾರ.
ಹೌದನ್ರಿ?
ಹ್ಞೂ ರೀ, ಮಾಡ್ಯಾನ್ರಿ.
ಹ್ಞೂ ರೀ.
ಮಾಡ್ಯಾನ್ರಿ.
ಅದಕ್ಕ ಅವ್ರು ಇವನು ಸಾಲಿ ಬಿಟ್ಟು ಹೊರಗೆ ಹಾಕ್ಯಾರ. ಸಾಲಿ ಹೋದ್ರೆ ಜಾಡ್ಸಿ ಓದಿತಾರ.
ಹ್ಞೂ ರೀ.
ನನ್ನ ಹೆಸರು ಕೆಡಬಾರ್ದು ಜಗತ್ತಿದಾಗ.
ಹ್ಞೂ.
ಅದಕ್ಕೆ ನೀವ ದಾರಿ ತೋರ್ಸೋದ್ರಿ ನಮ್ಗೆ.
ತೋರಿಸ್ತಾರ, ಅದು ನಡ್ಕೋಬೇಕ.
ನಾ ದಾರಿ ತೋರಿಸ್ತೀನಿ, ದಾರಿ ತೋರ್ಸಿ ಅಜ್ಜ ನನಗ, ನಾ ನಿನ್ನ ದಾರ್ಯಾಗ ಹೊಕ್ಕಿನಂತೇಳಿ ಅವನ ಕಡೆ ಬರ್ಬೇಕು.
ತಪ್ಪದ ಐದು ಅಮಾಸಿ ನನ್ನ ದರ್ಗಾ ಐತ್ರಿ.
ಹ್ಞೂ.
ಅಲ್ಲೇ ಬೆಳೆ ಬರುತ್ತೆ.
ಆಶೀರ್ವಾದ ಕಾಯಿ ತಂದು ಮನೆ ಕಟ್ಕೋರಿ.
ಹ್ಞೂ.
ನನ್ನ ಬೂದಿ ನಂಬಿದ್ರೆ
ಹ್ಞೂ.
ಅದನ್ನೆಲ್ಲ ನಾನು ಹೊರಗೆ ಹಾಕ್ತೀನಿ,
ಹ್ಞೂ.
ಶಾಂತಿ ಮಾಡ್ತೀನಿ, ಪರಿಹಾರ ಮಾಡ್ತೀನಿ,
ಹ್ಞೂ.
ಸಾಲಿ ಕರ್ಕೊಳ್ಳೋಂಗ ಮಾಡ್ತೀನಿ.
ಹ್ಞೂ.
ಎರಡು.
ಅದು ಅವ್ರಿಗೆ ಬಿಟ್ಟಿದ್ದು ಪ್ರಸಾದ್ ಕೊಡೋದು.
ಹ್ಞೂ.
ಅವ್ನ್ ಒಳ್ಳೆ ಬುದ್ಧಿ ಹಾಕ್ತಾರ.
ಒಳ್ಳೆ ಬುದ್ಧಿ ಹಾಕ್ತಾರೆ.
ಹಾಕ್ತಾನ, ವಚನ ಕೊಟ್ಟನ ಹಾಕ್ತಾನ, ಅದಕ್ಕೆ ನಡ್ಕೋಬೇಕು ಈಟ.
ಸಾಲಿ.
ನೀವು ನಡ್ಕೋಬೇಕು ಎಲ್ಲರೂ.
ನನ್ನ ಮೆಟ್ಲ ಹತ್ಬೇಕ.
ಅಲ್ಲೇ ಹೆಬ್ಬಳ್ಳಿಗೆ ಬರ್ಬೇಕು.
ಹ್ಞೂ, ಬರ್ತೀವಿ.
ನನ್ನ ಮೆಟ್ಲ ತಪ್ಪದ ಐದು ಅಮಾಸಿ ಹತ್ತಿದ್ರ ಆ ಹೊರಿ ನಾನು ಇಳ್ಕೊಂತೀನಿ.
ಹ್ಞೂ.
ಹೇಳ್ರಿ ಮುಂದೆ ಪಾಲಕರ.
ಆ ನೆಲ್ಲೂರು ಒಂದು ಹುಡುಗ ನಮ್ಮ ಅದು ಈಗ 11 ವರ್ಷ ಆಗೈತಿ.
ಬರ್ರಿ, ಈ ಕಡೆ ಬರ್ರಿ. ಹ್ಞೂ ಸರ್.
ಒಂದ್ ಸ್ವಲ್ಪ ದುಡ್ಕೋಬೇಕಪ್ಪ ನೀನು, ಇನ್ನೂ ಕಠೋರ
ಹ್ಞೂ.
ದುಡ್ಕೋಬೇಕ.
ಹ್ಞೂ.
ಮೊಹರಂ ಮಟನು ಒಂದ್ ಅಮಾಸಿ ತಪ್ಪಲಾರದ ನನ್ನ ದರ್ಗಾ ಹತ್ತಿ ಹೆಬ್ಬಳ್ಳಿ
ಹತ್ತಿನ ತಪ್ಪಲ್ಲ.
ಹತ್ತು ನಾಳೆ ಅಮಾಸಿ ಆಶೀರ್ವಾದ ಕಾಯಿ ಉರಿ.
ಹ್ಞೂ. ಹ್ಞೂ.
ಕಡೇ ಗುದ್ಲಿ ಹಾಕುವ ಅಮಾಸಿಗೆ ನಾ ಏನ್ ಆಶೀರ್ವಾದ ಮಾಡು ನಿನಗೆ ಮಾಡು.
ಹ್ಞೂ.
ಕೊಡು.
ಕಟಂಗ. ತಿಳ್ಕೊಂಡೇನಪ್ಪ?
ಹ್ಞೂ, ತಿಳ್ಕೊಂಡು.
ಅದನ್ನ ಮಾತ್ರ ಪಾಲಿಸ್ಬೇಕು.
ಕರೆಕ್ಟ ಅಮಾಸಿ ಹತ್ತಪ್ಪ ನೀನು.
ಹ್ಞೂ.
ನಿಂದು.
ಅವ್ವ,
ಹ್ಞೂ.
ಇದು ಕುರುಡಿಗೆ ಅನ್ನೋ ಗದ್ದಿಗೆ
ಹ್ಞೂ.
ಅಮಾಸಿ ದಿವಸ ಬಂದ ಜನ ಹೈರಾಣಕ್ಕರ ಪಾಳಿಸುವುದು.
ಹ್ಞೂ.
ಇದು ದಾರಿ ತೋರ್ಸಕ, ನಿಮಗ ರೂಟ್ ಹೇಳಕ, ನಿಮ್ಮ ಹಣೆ ಬಾರ ಬರೆಯಕ
ಹ್ಞೂ. ಹ್ಞೂ.
ಪರಿಹಾರ ಮಾಡ್ಕೊರಿ.
ಹ್ಞೂ.
ಊದಿ ನಂಬ್ರಿ.
ಅಮಾಸೆ ಬರ್ತೇವೆ.
ಬರ್ರಿ ಬರ್ರಿ.
ಸ್ವಲ್ಪ.
ಹಾಂ, ಕುಂದ್ರ ಕೇಳ್ರಿ ಮುಂದೆ.
ನಮ್ಮ ಕಿತ್ತೂರು ತಾಲೂಕು ಅಮ್ರೇಟ.
ನೀವು ಯಾವಲ್ಲಿದ್ದ ಬರಕ್ಕೆ ಶುರು ಮಾಡಿರಿ?
ಈಗ ಫಸ್ಟ್ ಬಂದಿದ್ರಿ.
ಈಗ ಫಸ್ಟ್ ಟೈಮ್ ನಿಮ್ಗೆ ಏನು ಅನ್ಸದ ರೀ ಈಗ?
ನಮ್ಗೆ ಈಗ ಒಂದು ಅಟ್ ಒಂದು ಸ್ವಲ್ಪ ಗುಣ ಅನ್ಸೈತೆ ರೀ. ಈಗ ನಾವು ಬಂದಾಗಿಂದ ಈಗ ಫಸ್ಟ್ ಬಂದಿದ್ರಿ, ಒಂದು ಸ್ವಲ್ಪ ಗುಣ ಅನ್ಸೈತೆ.
ನಿಮ್ಗೆ ಈ ಅಜ್ಜಾರ ಬಗ್ಗೆ ನೀವು ಏನು ಕೇಳಿದ್ರಿ, ಏನು?
ನಮ್ಮ ಅಜ್ಜಾರ ಬಗ್ಗೆ ನಮ್ಗೆ ಭಾಳ ಒಳ್ಳೇದು ಅನ್ಸೈತೆ ರೀ. ಮತ್ತು ಭಾಳ ಕಡೆ ಅಡ್ಡಾಡಿದ್ದು ರೀ, ನಮ್ಗೆ ಭಾಳ ಅಗದಿ ಚಲೋ ಅನ್ಸೈತಿ.
ಮತ್ತೆ ಇನ್ನೊಮ್ಮೆ ಬರ್ಬೇಕಂತ ಮಾಡಿರಿ?
ಏ ಬರ್ಬೇಕು ಸಾಕ ನಮ್ಗೆ ಇದನ್ನ ಅನ್ಸೈತೆ ರೀ, ನಾವು ಬರ್ತೇವೆ ರೀ.